ಅತ್ಯಂತ ತಾರತಮ್ಯದಿಂದ ಕೂಡಿದೆ. ಯಾಕೆ ಅಂತ ಅಂದ್ರೆ ಹತ್ತು ವಿಧದ ಪೆನ್ಷನ್ ಇದೆ ದೇಶದಲ್ಲಿ. ಪ್ರಜಾಪ್ರತಿನಿಧಿಗಳಿಗೆ ಒಂದೇ ಒಂದು, ಮತ್ತೆ ಈ ಕೂಲಿ ಕಾರ್ಮಿಕರಿಗೆ ಒಂದು, ಕಟ್ಟಡ ಕಾರ್ಮಿಕರಿಗೆ ಒಂದು, ಆ, ಈ ಮತ್ತೆ ಈ ಸರ್ಕಾರಿ ನೌಕರಿಗೆ ಒಂದು, ಕೇಂದ್ರ ಸರ್ಕಾರಿ ನೌಕರಿಗೆ ಒಂದು, ಮತ್ತೆ ಬ್ಯಾಂಕ್ ಎಂಪ್ಲಾಯೀಸ್ಗೆ ಒಂದು, ಈ ರೀತಿಯಾದ ವಿವಿಧ N A C sorry N P S, O P S ಮತ್ತೆ F P S, E P S, ಈ ರೀತಿಯಾದ ಒಂದು ಪೆನ್ಷನ್ ಅನ್ನ ಯಾಕೆ ಇದನ್ನ ಮಾಡಿದ್ದಾರೆ? ತಾರತಮ್ಯ ಯಾಕೆ ಮಾಡಿದ್ದೀರಾ ನೀವು? ನೀವು ಎಲ್ರಿಗೂ ಒಂದೇ ವಿಧವಾದ ಪೆನ್ಷನ್ ಫಿಕ್ಸ್ ಮಾಡಿ. ಪ್ರತಿಯೊಬ್ಬರಿಗೂ ಕೂಡ ಬದುಕುವ ಹಕ್ಕಿದೆ ಈ ದೇಶದಲ್ಲಿ. ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಅದ್ ಸಾವಿರದ ಒಂಬೈನೂರ ಎಂಬತ್ತೈದನೇ ಇಸ್ವಿನಲ್ಲಿ ನಕರಾ ಪ್ರಕರಣದಲ್ಲಿ ಒಂದು ತೀರ್ಪು ಕೊಟ್ಟಿದ್ದಾರೆ. ನಕರಾ ಪ್ರಕರಣದಲ್ಲಿ ಏನ್ ತೀರ್ಪು ಕೊಟ್ಟಿದ್ದಾರೆ ಅಂತಂದ್ರೆ, ಪೆನ್ಷನ್ not ಇದು ಏನು ಭಿಕ್ಷೆ ಅಲ್ಲ, ಅದು ಪೆನ್ಷನ್ ನೌಕರ ಮಾಡಿರ್ತಕ್ಕಂತ ಒಂದು ದುಡಿಮೆಗೆ ಪ್ರತಿಫಲ. ಈ ಒಂದು ಪ್ರತಿಫಲನ ಸರ್ಕಾರ, ಕೇಂದ್ರ ಸರ್ಕಾರವಾಗಲಿ ರಾಜ್ಯ ಸರ್ಕಾರವಾಗಲಿ ಅವರ ಪ್ರತಿಫಲವನ್ನ ಕೊಡಬೇಕು. ಆ ದೃಷ್ಟಿಯಿಂದ ನಕರಾ ಕೇಸ್ನಲ್ಲಿ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯವೇ ಉಲ್ಲೇಖ ಮಾಡಿ, ಅವತ್ತಿನ ಒಂದು ಪರಿಸ್ಥಿತಿನಲ್ಲಿ ಒಬ್ಬ ಬ್ಯಾಂಕ್ ಎಂಪ್ಲಾಯಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋದಾಗ ಅವರಿಗೆ ಫಿಫ್ಟಿ ಪರ್ಸೆಂಟ್ ಪೆನ್ಷನ್ ಕೊಡಿ ಅಂತ ಹೇಳಿ ಆದೇಶ ಮಾಡಿದ್ದಾರೆ. ಆದ್ರೆ ಈ ಎಲ್ಲ ಆದೇಶಗಳನ್ನು ಕೂಡ ಅವರು ಮಣ್ಣು ಪಾಲ್ ಮಾಡಿ ಇವತ್ತು ತಮಗೆ ಬೇಕಾದ ರೀತಿಯಲ್ಲಿ ಒಂದು ಇದನ್ನ ಬಿಲ್ ಅನ್ನ ಪಾಸ್ ಮಾಡ್ಕೊಂಡು ಈ ರೀತಿ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ತಾವ್ಯಾರು ಕೂಡ ಹೆದರ್ಬೇಕಾಗಿಲ್ಲ. ಅಪ್ಲಿಕೇಶನ್ಸು ಎಲ್ಲ K S R C, B M T C ಎಲ್ಲ ಎಕ್ಸೆಂಪ್ಟೆಡ್, ಅನ್ಎಕ್ಸೆಂಪ್ಟೆಡ್ ಎಲ್ಲಾರ್ದು ಕೂಡ ರಿಜೆಕ್ಟ್ ಆಗಿದೆ. ನೀವು ಅವತ್ತಿನ ದಿವಸ ಎರಡು ಸುಮಾರು ಎರಡೂವರೆ ವರ್ಷಗಳ ಕೆಳಗೆ ನಾವೆಲ್ಲರೂ ಕೂಡ ಜಾಯಿಂಟ್ ಅಪ್ಲಿಕೇಶನ್ ಹಾಕಿ ಅಂತೇಳಿ ಈ ಪಿ ಎಫ್ ಅಧಿಕಾರಿಗಳು ನಮಗೆ ಸೂಚನೆ ಕೊಟ್ಟರು. ಪಾಪ ಎಲ್ಲ ನೌಕರರು ಎಷ್ಟು ಹದಿನೇಳುವರೆ ಲಕ್ಷ ಜನ ನಿವೃತ್ತ ನೌಕರರು ಅಪ್ಲಿಕೇಶನ್ ಹಾಕಿದ್ರು. ಅಪ್ಲಿಕೇಶನ್ ಹಾಕಿದ್ರಲ್ಲಿ ನಲವತ್ತೆರಡು ಪರ್ಸೆಂಟ್ ಅಪ್ಲಿಕೇಶನ್ ರಿಜೆಕ್ಟ್ ಆಗಿದೆ. ಇನ್ನ ಬಾಕಿ ಅಪ್ಲಿಕೇಶನ್ ಕನ್ಸಿಡರೇಷನ್ ಅಲ್ಲಿದೆ. ಕೇವಲ ಎಂಬತ್ತು ಸಾವಿರ ಜನಕ್ಕೆ ಇವತ್ತು ಎಂ ಎಪ್ಪತ್ತೆಂಟು ಲಕ್ಷದಲ್ಲಿ ಎಂಬತ್ತು ಸಾವಿರ ರೂಪಾಯಿ ಎಂಬತ್ತು ಸಾವಿರ ಜನಕ್ಕೆ ಪೆನ್ಷನ್ ಕೊಡ್ತಾ ಇದ್ದಾರೆ. ಎರಡೂವರೆ ಲಕ್ಷ ಅಪ್ಲಿಕೇಶನ್ ಕನ್ಸಿಡರೇಷನ್ ಅಲ್ಲಿ ಇದೆ, ಪರಿಶೀಲನೆಯಲ್ಲಿ ಇದೆ. ಎಂಪ್ಲಾಯರಿಂದ ಸ್ಪಷ್ಟ ಮಾಹಿತಿ ಬಂದಿಲ್ಲ, ಮತ್ತೆ ಎಂಪ್ಲಾಯಿಂದಲೂ ಮಾಹಿತಿ ಬಂದಿಲ್ಲ ಅಂತೇಳಿ ಎರಡೂವರೆ ಲಕ್ಷ ಅಪ್ಲಿಕೇಶನ್ ಪೆಂಡಿಂಗ್ ಇಟ್ಕೊಂಡಿದ್ದಾರೆ. ಮತ್ತೆ ಸುಮಾರು ನಲವತ್ತೆರಡು ಪರ್ಸೆಂಟ್ ಅಪ್ಲಿಕೇಶನ್ ರಿಜೆಕ್ಟ್ ಮಾಡಿದ್ದಾರೆ. ಇದೆಲ್ಲ ವಾಸ್ತವಾಂಶ ಸ್ನೇಹಿತರೆ. ಏನಿದು ಅಧಿಕಾರಿಗಳ ಉದ್ದೇಶ ಏನು ಅಂತ ಅಂದ್ರೆ, ಇದಕ್ಕೆಲ್ಲ ಈ ಅಧಿಕಾರಿಗಳ ಕಾರಣ. ಖಳನಾಯಕರಿದ್ದಂಗೆ. ಖಳನಾಯಕರು ಏನ್ ಮಾಡ್ತಾರೆ ಅಂತ ಅಂದ್ರೆ, ಯಾವುದೇ ಕಾರಣದಲ್ಲೂ ನಿವೃತ್ತ ನೌಕರರಿಗೆ ಪೆನ್ಷನ್ ಸಿಗಬಾರ್ದು ಅಂತ ಉದ್ದೇಶದಿಂದ ಈ ರೀತಿಯಾದ ಒಂದು ಕೆಲವೊಂದು ಮಾರ್ಪಾಡುಗಳನ್ನ ಅವರ ಅನುಕೂಲಕ್ಕೆ ತಕ್ಕಂತೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಯಾಕೆ ಅಂತ ಅಂದ್ರೆ, ಈ ಟ್ರಸ್ಟ್ ರೂಲ್ಸ್ ನಮ್ಗೆ ಯಾರಿಗೂ ಗೊತ್ತೇ ಇಲ್ಲ. ಮೊನ್ನೆ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನಲ್ಲೂ ಕೂಡ ಈ ಟ್ರಸ್ಟ್ ರೂಲ್ಸ್ ಅನ್ನ ಉಲ್ಲೇಖ ಮಾಡಿಲ್ಲ. ಆದ್ರೆ ಎರಡೂವರೆ ವರ್ಷಗಳ ಕೆಳಗೆ ನಾವು ಕಳಿಸಿರ್ತಕ್ಕಂಥ ಅಪ್ಲಿಕೇಶನ್ ಫಾರ್ಮ್ನ ಟ್ರಸ್ಟ್ ರೂಲ್ಸ್ ಅಲ್ಲಿ ಬರಲ್ಲ ಅನ್ನೋ ಒಂದು ಕಾರಣದ ಮೇಲೆ ರಿಜೆಕ್ಟ್ ಮಾಡಿದ್ದಾರೆ ಅಂತ ಅಂದ್ರೆ ಈ ಅಧಿಕಾರಿಗಳು ಎಷ್ಟು ವಂಚನೆ ಮಾಡ್ತಾ ಇದ್ದಾರೆ, ನಿವೃತ್ತ ನೌಕರನ್ನ ಶೋಷಣೆ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ತಕ್ಕ ಪರಿಹಾರನ ಕಂಡುಕೋಬೇಕು ಅಂತ ಅಂದ್ರೆ ಸ್ನೇಹಿತರೆ, ನಾವು ಕಾನೂನು ಹೋರಾಟ ಮಾಡಬೇಕು. ಕಾನೂನು ಹೋರಾಟ ಕೆಲವೊಂದು ರಾಜ್ಯಗಳಲ್ಲಿ ಈಗಾಗಲೇ ರಾಜ್ಯ ಉಚ್ಚ ನ್ಯಾಯಾಲಯಗಳಲ್ಲಿ ಈ ಒಂದು ರಿಜೆಕ್ಟೆಡ್ ಅಪ್ಲಿಕೇಶನ್ಸ್ ಏನಿದೆ ಅವೆಲ್ಲವನ್ನು ಕೂಡ ಚಾಲೆಂಜ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದಲ್ಲೂ ಕೂಡ ರಿಟ್ ಪಿಟಿಷನ್ ಹಾಕಿ, ಎಸ್ ಎಲ್ ಪಿ ಹಾಕಿ ಇವೆರಡು ಅರ್ಜಿಗಳು ಕೂಡ ಬರ್ತಾ ಇದಾವೆ. ಶ್ರೀ ಪ್ರವೀಣ್ ಕೊಹ್ಲಿ ಅವರು ಹೇಳಿದ್ದಾರೆ, ಸೆಕ್ಷನ್ ತರ್ಟಿ ನೈನ್ ಮತ್ತೆ sorry para thirty nine forty forty one forty two ನಲ್ಲಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಉಲ್ಲೇಖಿಸಿರತಕ್ಕಂಥ ಅಂಶಗಳಿಗೆ ವಿರುದ್ಧವಾಗಿ ಈ ಅಧಿಕಾರಿಗಳು ತಮ್ಮ ಒಂದು ವಿ- ಇದನ್ನ ಮಾಡ್ತಾ ಇದ್ದಾರೆ. ಈ ಅಧಿಕಾರಿಗಳ ಧೋರಣೆ ನ್ಯಾಯಾಲಯದ ತೀರ್ಪಿಗೆ ವಿರುದ್ಧವಾಗಿದೆ. ನ್ಯಾಯಾಲಯದ ತೀರ್ಪಿನ ಪ್ರಕಾರ ಎಲ್ಲ ಎಕ್ಸೆಂಪ್ಟೆಡ್, ನಾನ್ ಎಕ್ಸೆಂಪ್ಟೆಡ್ ಎಲ್ರಿಗೂ ಪೆನ್ಷನ್ ಕೊಡ್ಲೇಬೇಕು ಅವರು. ಹೋಲಿ, ಆರ್ ಸಿ ಗುಪ್ತಾ ಜಡ್ಜ್ಮೆಂಟ್ ಅನ್ನ ಏನಾದ್ರು ಸುಪ್ರೀಂ ಕೋರ್ಟ್ ತಳ್ಳಿ ಹಾಕಿದ್ಯಾ? ಆರ್ ಸಿ ಗುಪ್ತಾ ಜಡ್ಜ್ಮೆಂಟ್ ಇವತ್ತಿಗೂ ಚಾಲ್ತಿಯಲ್ಲಿದೆ. ಮತ್ತೆ ಎಕ್ಸೆಂಪ್ಟೆಡ್ ಆರ್ಗನೈಸೇಷನ್ಸ್ ಎಲ್ಲರಿಗೂ ದುಡ್ಡು ಕೊಡಿ ಅಂತ ಹೇಳಿ ಸರ್ವೋಚ್ಚ ನ್ಯಾಯಾಲಯ ತನ್ನ ತೀರ್ಪಿನಲ್ಲಿ ನವೆಂಬರ್ ನಾಲ್ಕನೇ ತಾರೀಕು ತೀರ್ಪಿನಲ್ಲಿ ಹೇಳಿದ್ದಾರೆ. ಇದೆಲ್ಲವನ್ನು ಕೂಡ ಈ ಅಧಿಕಾರಿಗಳು ಉಲ್ಲಂಘನೆ ಮಾಡಿ ಇವ್ರು ಕೊಟ್ಟಿರ್ತಕ್ಕಂತ ಏನಿದೆ ಇದಕ್ಕೆಲ್ಲ ಸಂಬಂಧಪಟ್ಟಾಗೆ ಕಾನೂನು ಹೋರಾಟ ಮಾಡ್ತೀವಿ ನಾವು. ಕಾನೂನು ಹೋರಾಟವನ್ನು ಮಾಡ್ತೀವಿ. ನಮ್ಮ ದೈಹಿಕ ಶಕ್ತಿ, ನಮ್ಮ ಶ್ರಮ, ನಮ್ಮ ಒಂದು ಅ, ತೋಳ್ಬಲ ಇವೆಲ್ಲವನ್ನು ತೋರ್ಪಡಿಸ್ತೀವಿ. ಸ್ನೇಹಿತರೆ, ಮುಂದಿನ ಕಾರ್ಯಕ್ರಮದ ಬಗ್ಗೆ ಶ್ರೀ ಸ್ವಾಮಿಯವರು ಹೇಳ್ತಾರೆ. ಇದಾದ ನಂತರ ಶ್ರೀ ಬ್ರಹ್ಮಚಾರಿ ಅವರು ಮಾತನಾಡ್ತಾರೆ. ನನ್ನ ಈ ಎರಡು ಮಾತನಾಡ್ಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.